ವರ್ಷ, ಊಟ ಮಾಡ್ದೇನೋ? ಹೋಗಿ ಊಟ ಮಾಡೋಗು. ಇನ್ನೂ ಇಲ್ಲ ಅಣ್ಣ, ಮಾಡ್ತೀನಿ. ನೀನು ಮಾಡ್ದಾ? ನೀನು ಊಟ ಮಾಡು ಮುಂಚೆ. ನೀನು ಊಟ ಮಾಡಿದ ಮೇಲೆ ನಾನು ಊಟ ಮಾಡ್ತೀನಿ. ಫಸ್ಟ್ ಅಣ್ಣ ಊಟ ಮಾಡಬೇಕು. ಇಲ್ಲಡ, ಇನ್ಮೇಲಿಂದ ನಮ್ಮ ಅಣ್ಣ ಮಾತಾಡ್ಸಲ್ಲ. ಏನು ಅನ್ಕಂತಾನೋ ಏನೋ, ಅವೆಲ್ಲ ಮನಸ್ನಾಗ ಏನು ಇಕ್ಕೆಮಕ್ಕೆ ಹೋಗ್ಬೇಡ. ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ, ನೀನು ಚೆನ್ನಾಗಿ ಇತ್ಕೊಂಡು ಹೋಗು. ಹೋಗು, ಉಣ್ಣೋಗಿ ಹೋಗು. ನೀನೇನು ಈ ಪಟ್ಟಿನ ಸಂಕೋಚ ಇಕ್ಕೆ ಬೇಡ, ಸುಮ್ಮನೆ ಉಣ್ಕೊಂಡು ಇರು. ಸರಿ ಆಯ್ತು ಹೇಳಣ್ಣ. ಇಷ್ಟು ಹೇಳಿದೀಯಲ್ಲ ಸಾಕು. ನನಗೆ ಬರೋದಕ್ಕೆ ಇಷ್ಟ ಆಗೋದು, ನೀನು ಮಾತಾಡಿಸ್ತಿರ್ಲಿಲ್ವಲ್ಲ, ಅದಕ್ಕೆ ನನಗೆ ಏನು ಅನ್ಕಂತಾನೋ ಏನೋ ನಮ್ಮಣ್ಣ, ಏನಂತಾನೋ ಏನೋ ಅನ್ನೋದೊಂದು ಭಯ ಇತ್ತು. ಭಯ ಇತ್ತು ಅಣ್ಣ, ಭಯ ಇತ್ತು. ಯಾಕಂದರೆ ನಾನಂಥ ಕೆಲಸ ಮಾಡಿದ್ದೀನಿ, ನನಗೆ ಹೋಗಿ ಉಣ್ಣೋಕೆ ಮಕ ಇಲ್ಲ ಅವ್ರ ಮನೇಲಿ ಅನ್ನೋದಕ್ಕೋಸ್ಕರನ ನಾನು ಬರ್ತಾ ಇರಲಿಲ್ಲ. ನೀನು ಮಾತಾಡ್ಸ್ಕೊಂಡು ಚೆನ್ನಾಗಿದೆಯಲ್ಲ, ನಾನು ಇನ್ನು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ ಬಿಡಣ್ಣ.
ಅಯ್ಯೋ ಅಯ್ಯೋ ಅಯ್ಯೋ, ಅಣ್ಣ ತಮ್ಮಳು ನೀವಿಬ್ರು ಹಿಂಗಿದ್ದಿದ್ದು ನೋಡಿ ಅಯ್ಯೋ ಸೋರ್ಸಾಗಿತ್ತಪ್ಪ. ಅವಾಗ ಯಾವಾಗಲೂ ಸಣ್ಣ ಹುಡುಗ್ರಾಗಿದ್ದಾಗ ಹಿಂಗಿದ್ರಿ. ಇಬ್ರಾಳು ಮದುವೆ ಆದೇ ಆದ್ರಿ ಒಂದು ದಿವ್ಸಕ್ಕನ ಸೆನಕ್ಕಿದ್ದಿದ್ದು ನೋಡಲಿಲ್ಲ. ಇವತ್ತು ಸೆನಕ್ಕಿದ್ದೀರ. ಹಿಂಗೆ ಸೆನಕ್ಕಿರಪ್ಪ, ಹಿಂಗೆ ಸೆನಕ್ಕಿತ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಮೂರನೇರಿಗೆ ಸಾದ್ರ ಆಗಲ್ಲ ಪಾಪ. ಅಣ್ಣ ತಮ್ಮಳು ನೀವಿಬ್ರು ಸೆನಕ್ಕಿದ್ರಿ. ಹೆಂಗತ್ತ ಸೆನಕ್ಕೆ ಇದ್ದೀರತ್ತ. ವರ್ಷ ನೀನು ಇನ್ಮೇಲೆ ಮಾತಾಡ್ಸಪ್ಪ. ನೀನು ಮಾತಾಡ್ಸೋದಕ್ಕೆ ನೋಡಿವಾಗ ಬತ್ತಾ ಹೋಗ್ತಾ ಇಲ್ಲೇ ಇದ್ದಾನೆ, ಎಲ್ಗೂ ಹೋಗಿಲ್ಲ. ಯಾರ ಮಂತಕ್ಕೂ ಹೋಗಿಲ್ಲ, ಇಲ್ಲೇ ಉಣ್ಕೊಂಡು ತಿನ್ಕೊಂಡು ಇಲ್ಲೇ ನಮ್ಮ ಮನೆಯಾಗೆ ಇರ್ತಾನೆ. ಆವಾಗ ಮನೆಯಕ್ಕೆ ಬತ್ತಿರ್ಲಿಲ್ಲ, ಓಟ್ ಕರೆದ್ರು ಅಲ್ಲೆಲ್ಲೆಲ್ಲೆಲ್ಲಿ ಮನಿಕೆಮನು, ಅಲ್ಲೆಲ್ಲನ ಹೊರಗೆಲ್ಲನ ಮನಿಕೆಮದು ಹಂಗೆ ಮಾಡಾನು. ಇವಾಗ ಹೆಂಗತ್ತ ಇಬ್ಬರಳು ಸೇನಕ್ಕೆ ಇದ್ದೀರ. ನೀನು ಮಾತಾಡ್ಸೋದಕ್ಕೆ ಬತ್ತಾನ ಕಣಪ್ಪ. ನೋಡು, ನಿನ್ನ ಮ್ಯಾಲೆ ಯೋಟ್ ಪ್ರೀತಿ ಅವನಿಗೆ. ನಮ್ಮ ಅಣ್ಣ ಮಾತಾಡ್ಸಲ್ವಲ್ಲ, ಏನಂತಾನೆ ಏನೋ ಅಂಬೋದೊಂದು ಭಯ ಅವನಿಗೆ.
ನಮ್ಮ ಅಣ್ಣ ಮಾತಾಡ್ಸಿದ್ನಲ್ಲಮ್ಮ, ನನಗೆ ಅದೇ ಒಂದು ದೊಡ್ಡ ಖುಷಿ ಕಣಮ್ಮ. ನಮ್ಮ ಅಣ್ಣ ಮಾತಾಡಿಸ್ಬಿಟ್ನಲ್ಲ ಅನ್ನೋದು ನನ್ನ ಮನ್ಸಾಗ ಇವಾಗ ಎಷ್ಟು ಸಂತೋಷ ಆಗೈತೆ ನನ್ನ ಮನಸ್ಸಿಗೆ ಅಂದರೆ ತುಂಬ ಸಂತೋಷ ಆಗೈತೆ ಕಣಮ್ಮ. ನಮ್ಮ ಅಣ್ಣ ನಾನು ಮಾತಾಡಿಸ್ಬಿಟ್ಟ ಅಂತೇಳಿ ಭಾಳ ವರ್ಷ ನಾನು ನಮ್ಮ ಅಣ್ಣ ಮಾತು ಬಿಟ್ಟಿದ್ವಿ, ಇವಾಗ ಮಾತಾಡ್ತಾ ಇದೀವಲ್ಲ, ಏನೋ ಒಂಥರ ಸಂತೋಷ. ನಮ್ಮ ಅಣ್ಣ ನನಗೆ ಮಾತಾಡಿಸ್ತಾ ಇದ್ರೆ ನನ್ನ ಮನಸ್ಸಲ್ಲಿ ಏನೋ ಒಂಥರ ಖುಷಿ. ನಾನು ನಮ್ಮ ಅಣ್ಣನ ಮಾತಾಡಿಸ್ತಾ ಇದ್ದರೆ ನನಗೇನೋ ಒಂಥರ ಖುಷಿ. ಎಷ್ಟು ವರ್ಷ ಆಯ್ತಪ್ಪ ಮಾತು ಬಿಟ್ಟು. ನಮ್ಮಂಗೆ ಅಣ್ಣ ತಮ್ಮಗಳು ಮಾತು ಬಿಟ್ಟಿರೋರು ಯಾರೂ ಇಲ್ಲ ಅನಿಸುತ್ತೆ. ನಮ್ಮಪ್ಪ ಏನೂ ನಮ್ಮ ಚಿಕ್ಕಪ್ಪ ಯಾವತ್ತೂ ಮಾತು ಬಿಟ್ಟಿಲ್ಲ. ನಮ್ಮ ಅಮ್ಮ ಏನೂ ನಮ್ಮ ಚಿಕ್ಕಮ್ಮ ಅಷ್ಟೊಂದು ಗುದ್ದಾಡಿದ್ರು ನಮ್ಮಪ್ಪ ಏನೂ ನಮ್ಮ ಚಿಕ್ಕಪ್ಪ ಒಂದು ದಿವಸನ ಮಾತು ಬಿಟ್ಟಿಲ್ಲ. ಅವರಿಬ್ಬರು ಅಣ್ಣ ತಮ್ಮಗಳು ಎಷ್ಟು ಚೆನ್ನಾಗಿದ್ರು. ನಾವೇ ಅಪ್ಪ ಎಷ್ಟು ವರ್ಷದಿಂದ ಮಾತು ಬಿಟ್ಟಿದ್ವಿ.
<laughs> ಏನಪ್ಪ ಪುರ್ಸ, ಚೆನ್ನಾಗಿದ್ದೀರಾ ಇಬ್ರಳ ಅಣ್ಣ ತಮ್ಮಗಳು? ಅಕ್ಕಿ ಹೇಳ್ತಾ ಇದ್ದೆ ನಿಮ್ಮ ಅಮ್ಮ ಇಂತ ಎಲ್ಲಾನ. ಹ್ಞೂನಿಲ್ಲ ಸ್ಮಕ್ಕ, ಇವರಿಬ್ರಾಳು ಹಿಂಗಿದ್ದು ಯೋಸ್ ದಿವಸ ಆಗಿತ್ತು. ಹಾಂ, ಒಬ್ರಿಗೊಬ್ರು ಮಾತಾಡ್ತಾನೆ ಇರಲಿಲ್ಲ. ಅಯ್ಯಪ್ಪ, ಓ ಮುಂಗ್ಸಿ ಆಡ್ದಂಗೆ ಆಡಾರು ಇಬ್ರಾಳು ಅಣ್ಣ ತಮ್ಮಗಳು. ಇವಾಗ ಸೇನಕ್ಕ ಇದ್ದಾರೆ ಕಣಿ. ನಮ್ಮ ಋತಮ್ಮನೇ ಕಣೆ ಇದಕ್ಕೆಲ್ಲ ಕಾರಣ. ನಮ್ಮ ವರ್ಷ ಮಾತಾಡಿಸ್ತಿರ್ಲಿಲ್ಲ, ಯಾರು ಹೇಳಿರು ಕೇಳ್ತಿರ್ಲಿಲ್ಲ. ಮಗಳು ಹೇಳಕ್ಕೆ ನೋಡು ಗನ್ವ ಕೇಳೇವ್ನಿ. ಅವ ಅಮ್ಮಣಿ ನಮ್ಮ ಋತಮ್ಮ ನೆನ್ನೆಸ್ ಮುಂಚ್ಕೊಂಡು ಕುಕ್ಕೊಂಡಿತ್ತು.
ನೀನು ಏನಾನ ನಮ್ಮ ಚಿಕ್ಕಪ್ಪನ ಮಾತಾಡಿಸ್ಲಿಲ್ಲ ಅಂದ್ರೆ ನಾನು ಮಾತಾಡ್ಸಲ್ಲ ಅಂತ ಮುಂಚ್ಕೊಂಡು ಕುಕ್ಕ ಬಿಟ್ಟಿತ್ತು. ಹೆಂಗನ ಮಾತಾಡಿಸ್ತಾನ ನಮ್ಮ ವರ್ಷಪ್ಪ. ನಮ್ಮ ವರ್ಷ ಮಾತಾಡ್ಸೋದಕ್ಕೆ ನಮ್ಮ ವರ್ಷ ಇವಾಗ ಇಲ್ಲೇ ಇದ್ದಾನೆ. ಸೇನಕತ್ತ ಅವಾಗ ಇರ್ತಿರ್ಲಿಲ್ಲ. ಅಣ್ಣ ಮಾತಾಡ್ಸಲ್ಲ ಅಂತ ಅನ್ಬತ್ತಿದಂಗೆ ಅದೇ ಹೋಗ್ಬಿಡೋನು. ಏನಂತಾನೋ ಏನೋ ಅಂತ ಹೇಳಿ ಎದ್ರಿಕೆಣ ಅದೇ ಹೋಗ್ಬಿಡೋನ್ ಕಣೆ ಲಸ್ಮಕ್ಕ. ಹೆಂಗ ಬಿಡತ್ತ, ಇವಾಗನ ಚೆನ್ನಾಗಿರ್ರಿ. ಅಣ್ಣ ತಮ್ಮಳು ಒಂದಲ್ಲ ಒಂದಿನ ಒಂದಾಗ್ಲೇಬೇಕು ಇಬ್ರಾಳು. ನೀವು ಇರೋರಿಬ್ರಾಳ ಇದ್ದೀರಾ, ಏನು ಬಿಡಪ್ಪ, ಸ್ಯಾನೆ ಜನ ಇದ್ದಾರೆ ಎಂಬಕ್ಕೆ ಇರೋರಿಬ್ರಾಳು ಹೆಂಗಿರ್ಬೇಕು. ಏನು ಮಾಡೋಕ್ಕಾಗುತ್ತೆ ವರ್ಷ, ನಿನಗೂ ಯಾರೂ ಇಲ್ಲ. ಇವ್ರನ್ನೇ ಕೈ ಹಸರ್ಕಾಗ ನೀನು ಇದ್ದು ಇವ್ರಿಗೂ ಏನಾನ ಒಂದು ಮಾಡಿ ನೀನು ಚೆನ್ನಾಗಿ ಇಟ್ಕೊಂಡು ಹೋಗಿ ಇವ್ರ ತಾಗಿ. ಯಾರೂ ಇಲ್ಲ ನಿನ್ಗೆ, ಇನ್ನೇನು ಹೆಂಡತಿ ಮಕ್ಳು ಯಾರೂ ಇಲ್ಲ.
ಹ್ಞೂ ಕಣತ್ತೆ, ಚೆನ್ನಾಗಿರ್ತೀವಿ ಇನ್ಮೇಲಿಂದ. ಇನ್ಯಾರ ಇದ್ದಾರೆ ಪಾಪ ಅವನಿಗೂ, ಅವನು ಚೆನ್ನಾಗಿತ್ಕೊಂಡು ಹೋಗ್ಲಿ, ನಾನು ಚೆನ್ನಾಗಿರ್ತೀನಿ.
ನೋಡಮ್ಮ ತಮ್ಮ, ಈ ವಯಸ್ಸಿಗೆನೆ ಜೇಕಯ್ಯ ಎಂಥದ್ದು ಒಳ್ಳೆ ಕೆಲಸ ಮಾಡೈತಲ್ಲಿ. ಇಬ್ರಣ್ಣು ಅಪ್ಪಯ್ಯನೂ ಚಿಕ್ಕಪ್ಪ ಮಾತಾಡಲ್ಲ ಅಂತೇಳಿ ಒಂದು ಮಾಡಿಬಿಟ್ಟೈತಿ ಇಬ್ರು. ಮಾತಾಡ್ಲೇಬೇಕು ಅಂತ ಪಟ್ಟಿಡ್ಕೊ ನಮ್ಮ ಅಲ್ವೇ? ಹ್ಞೂ, ಅವ್ರ ಅಪ್ಪ ಇಂತಾಗೆ ಮಾತಾಡಬೇಕು ಯಪ್ಪ ನೀನು ಮಾತಾಡಲಿಲ್ಲ ಅಂದ್ರೆ ನಾನು ನಿನ್ನ ಮಾತಾಡ್ಸಲ್ಲ ಅಂತೇಳಿ ಪಟ್ಟಿಡ್ದು ಕುಕ್ಕೊಂಡು ಚಿಕ್ಕಪ್ಪನ ಬಂದ್ಮೇಲೆ ಅವ್ರ ಚಿಕ್ಕಪ್ಪನು ಅವ್ರ ಅಪ್ಪಯ್ಯನು ಕರೆದು ಇಬ್ರಳ್ನು ಕೈ ಇಕ್ಕಿ ನೀವಿಬ್ರು ಒಂದಾಗಬೇಕು ಅಂತ ಇಬ್ರು ಕೈ ಕೈ ಹಿಡ್ಕೊಂಡು ಎಲ್ಲನ ಒಂದು ಮಾಡ್ತಮ್ಮ. ನಮ್ಮ ತಮ್ಮ ಹಿಂಗಿದ್ರೆ ನೋಡಕ್ಕೆ ಎರಡು ಕಣ್ಣು ಸಾಲದು. ನಮ್ಮ ಅಪ್ಪಯ್ಯನು ಚಿಕ್ಕಪ್ಪ ಚೆನ್ನಾಗಿದ್ಬಿಟ್ರೆ ನೋಡ್ಬೋದು. ಅದು ಬಿಟ್ಬಿಟ್ಟು ಸುಮ್ಮನೆ ಒಬ್ರಿಗೊಬ್ರು ಮುಖ ತಿರುಗಿಸ್ಕೊಂಡು ಅವ್ರು ಮಾತಾಡ್ಸಲ್ಲ ಅಂತ ಇವರು, ಇವ್ರು ಮಾತಾಡ್ಸಲ್ಲ ಅಂತ ಅವರು. ಎಷ್ಟು ದಿವಸ ಅಂತ, ಎಷ್ಟು ವರ್ಷ ಅಂತೇಳಿ ನಾನು ಸಣ್ಣ ಹುಡುಗಿಯಿಂದ ನೋಡ್ತಾನೇ ಇದ್ದೀನಿ. ನಮ್ಮ ಚಿಕ್ಕಪ್ಪನು ನಮ್ಮ ಅಪ್ಪಯ್ಯ ಮಾತಾಡ್ತಾನೇ ಇಲ್ಲ. ಎಷ್ಟು ದಿವಸದಿಂದ ನೋಡ್ತಾ ಇದ್ದೀನಿ. ನನಗಂತೂ ಸಾಕಾಗೋಗಿತ್ತು. ಏನು ತಿಂತವ್ರು ಚೆನ್ನಾಗಿದ್ದಾರೆ, ನಮ್ಮ ದೊಡ್ಡಪ್ಪನೂ ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪಯ್ಯನು ನಮ್ಮ ಚಿಕ್ಕಪ್ಪ ಯಾಕೆ ಹಿಂಗೆ ಇದ್ದಾರಪ್ಪ ಅನ್ಕೊಂತಿದ್ದೆ.
ಹೆಂಗ ಬಿಡಮ್ಮ, ಅಣ್ಣ ಮಾತಾಡಿಸ್ತಾನಲ್ಲ, ಇನ್ಮೇಲಿಂದ ಇದೇ ನನ್ನ ಮನೆ ಅಮ್ಮಂಗೆ ಆಯ್ತು. ಇನ್ಮೇಲಿಂದ ನಾ ಇಲ್ಲೇ ಇರ್ತೀನಿ.
ಎಲ್ಲನ ಆಸ್ತಿ ಕೊಟ್ಟಿರೋದ್ಕೇನೆ ಋತು ಅವ್ರ ಚಿಕ್ಕಪ್ಪನ ಭಾಳ ಆಸೆ ಮಾಡ್ತಾಳೆ ಅಂತೇಳಿ ಎಲ್ಲ ಅನ್ಕೊಂತಾರೆ. ನನ್ನ ಆಸ್ತಿಗೋಸ್ಕರನ ನಿಮ್ಮನ್ನ ಚೆನ್ನಾಗಿರ್ಲಿ ಅಂತ ಹೇಳಿ ನಾನೇನು ಹೇಳ್ತಿಲ್ಲ ಚಿಕ್ಕಪ್ಪ. ನೀವು ಆಸ್ತಿ ಕೊಡಲಿ ಕೊಡದೇ ಇರಲಿ, ನಾನು ಈ ಮಾತು ಹೇಳೇ ಹೇಳ್ತಿದ್ದೆ. ಇಬ್ರು ಚೆನ್ನಾಗಿರ್ರಿ ಅಂತ ಹೇಳಿ.
ಏ ಬಿಡಮ್ಮ, ನೀನು ಹೇಳಾರೇನು ಸಾವಿರ ಹೇಳ್ತಾರೆ. ನಾನು ಅಣ್ಣಯ್ಯ ಚೆನ್ನಾಗಿರೋದು ಸುಗುಣ ಏನಾನ ನೋಡ್ಬಿಟ್ರೆ ಎಷ್ಟು ಹೊಟ್ಟೆ ಉರ್ಕೊಂತಾಳೋ ಏನೋ. ಅದಕ್ಕೇನೆ ನಾವೇನು ಮಾಡ್ಬೇಕು ಅದು ಮಾಡ್ಬೇಕು. ಜನ ಏನು ಹೆಂಗಿದ್ರು ಮಾತಾಡ್ತಿರ್ತಾರೆ. ಜಗಳ ಆಡಿದ್ರು ಮಾತಾಡ್ತಾರೆ, ಚೆನ್ನಾಗಿದ್ರು ಮಾತಾಡ್ತಾರೆ. ಜಗಳ ಆಡಲಿಲ್ಲ ಅಂತಂದ್ರೆ ಇಬ್ಬರು ಅಣ್ಣ ತಮ್ಮಗಳು ಹೆಂಗೈದಾರಪ್ಪ, ಒಂದು ಜೀಟ್ ಗುದ್ದಾಡಲ್ಲ ಹಂಗೈದಾರೆ ಅಂತಾರೆ. ಜಗಳ ಮಾಡ್ಕೊಂಡ್ರೆ ಇರೋರಿಬ್ರಲ್ಲಿ ಹೆಂಗಿರ್ಬೋದಪ್ಪ, ಯಾಕಂಗೆ ಗುದ್ದಾಡ್ತಾರೆ ಅಂತಾರೆ. ಋತು, ಜನಗಳ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇದ್ಬಿಡು. ಏನೋ ನಂಬ್ಲೇಳು.
ಸರಿಯಾಗಿ ಹೇಳಿದ್ನಪ್ಪ ವರ್ಷ. ಅದೇನೋ ನಿಜಾನೇ ಕಣಪ್ಪ. ಹೆಂಗ ಬಿಡತ್ತ. ನಮ್ಮ ಋತಮ್ಮಗೂ ಕೂದಲು ಬಂದ್ವು, ಅಣ್ಣ ತಮ್ಮಗಳು ಒಂದಾದ್ರಿ, ಹೆಂಗತ್ತ ಸೆನಕೈದಿರತ್ತ. ಇನ್ನು ಮೊದ್ಲಂತೂ ಈ ಮನೆಯಾಗ ಬ್ಯಾಡ. ಹಂಗಾಳು ಸುಗುಣ ಮನೆ ಬಿಟ್ಟು ಹೋಗ್ಬೇಕಾಗಿತ್ತು, ಈ ಮನೆ ಸೆನಕ್ಕಾಗ್ಬೇಕಾಗಿತ್ತು. ಅವಳಿದ್ದಾಗ ಯಾವುದಾದ್ರೂ ಒಂದೊಂದ್ರಾಗಲಿ, ಯಾವುದಾದ್ರೂ ಒಂದೊಂದ್ರಾಗಲಿ. ಅವಳು ಓದ್ಲು, ವಿಜಿನೂ ಓದ್ಲತ್ತ. ಆ ಸುಗುಣ ಹೋಗಿರೋದಕ್ಕೆ ನಮ್ಗೊಂಥರ ನೆಮ್ಮದಿ ಕಣಿ. ಅಯ್ಯೋ, ಅವಳದಂತೂ ಬೇಡ, ತಲೆ ಬಿದ್ದೋಗದ್ದ ಮನೆಯಾಗಂತೂ ಸುಮ್ಮನೆ ಇರ್ತಿರ್ಲಿಲ್ಲ. ಅಯ್ಯೋ, ಯಾವುದಾದ್ರೂ ಒಂದು ತೆಗ್ಯಾಳತ್ತ.
ಇವಾಗ ಸುಮ್ಮನಿರಮ್ಮ, ಅವೆಲ್ಲ ಅವ್ರ ಸುದ್ದಿನೇ ಬೇಡ. ಇವಾಗ ನಾವು ಚೆನ್ನಾಗಿರತ್ತಾಗೆ ಅವ್ರ ಸುದ್ದಿ ಮಾತಾಡೋದೇ ಬೇಡ. ಹ್ಞೂ, ಅವ್ರು ಹೆಂಗನ ಇರ್ಲಿ ಹೇಳು, ಇವಾಗ ಬೇಡ. ಇವಾಗೇನು ನಾವು ನಮ್ಮ ಋತು, ನಮ್ಮ ಪ್ರವಿ, ನಾವು ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಾವು ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಚೆನ್ನಾಗಿರೋದು ನೋಡೋಣ ಅಷ್ಟೇ. ಹ್ಞೂ, ಸುಮ್ಮನೆ ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋಕೆ ಹೋಗ್ಬಾರ್ದು.
ನಮ್ಮ ಅಯ್ಯಪ್ಪಂತೂ ಲಸ್ಮಕ್ಕ ಯೋಟ್ ಸಂತೋಷ ಪಡ್ತೆ. ಇಬ್ರು ಅಣ್ಣ ತಮ್ಮಗಳು ಚೆನ್ನಾಗಿರೋದು ನೋಡಿ, ಚೆನ್ನಾಗಿದ್ರೆ ಸಾಕಪ್ಪ ಅಂತ ಹೇಳಿ ನಮ್ಮ ವೃತ್ತ ಮುಂದೆ ಮಾಡಿದ್ಕೆ ಬೋಲ್ ಸಂತೋಷ ಪಡ್ತು ನಮ್ಮ ಅಯ್ಯಪ್ಪ. ನಮ್ಮ ಅಮ್ಮನಿಗೆ ಓಟ್ ಬುದ್ಧಿ ವಯಸ್ಸಿಗೇನೆ ಅಂತ ಸೋಜಿಗೆ ಪಡ್ತು. ನಮ್ದ್ರಾಗ ಯಾರ್ಯಾರು ಇಲ್ಲ ಕಣೆ ಅಂತಾರು. ನಮ್ಮ ಋತಮ್ಮನಂತಾರು ಬುದ್ಧಿವಂತಿಕೆ ಇರೋರು ಯಾರು ಇಲ್ಲ ಬಿಡು. ನಮ್ಮ ಹುಡುಗರು ಸಣ್ಣವು ಇದ್ದಾಗ ಹೆಂಗೆ ಆಡವ ಹಂಗೇನೆ ಅವೆರಡೂ. ನಮ್ಮ ಋತಮ್ಗಿರೋ ಅಷ್ಟು ಬುದ್ಧಿ ಯಾರಿಗೂ ಇಲ್ಲ ಅಂತ ಅಂತ. ನಾನು ಅದಕ್ಕೆ ರಜ್ಜಿಲ್ವೇನಪ್ಪ ಲಸ್ಮಕ್ಕ, ಲಸ್ಮಕ್ಕನ ಬುದ್ಧಿನೇ ಕಣಪ್ಪ ಅಂತ ನಾನು ಎದ್ದಾಗ. <laughs> ನಮ್ಮ ಅಯ್ಯಪ್ಪಂತಾಗಿ ಲಸ್ಮಕ್ಕನ ಬುದ್ಧಿ ಕಣಪ್ಪ ರಜ್ಜಿಗಿರೋದು, ಲಸ್ಮಕ್ಕನ ಬುದ್ಧಿ ನಮ್ಮ ಋತಮ್ಗಿರೋದು ಅಂತ ನಾನು. ಹೆಂಗ ಬಿಡು, ಒಳ್ಳೇದು ಮಾಡಿ, ಒಳ್ಳೇದು ಒಳ್ಳೆ ರಜ್ಜಿ ಅಂತ ಒಳ್ಳೆ ಬುದ್ಧಿ ಐತಿ ಅಂತ ಅನ್ನಿಸ್ಕೊಂಡ್ರೆ ಅಷ್ಟೇ ಸಾಕು. ನಮಗೂ ಒಂದು ಸಂತೋಷ ಆಗುತ್ತೆ. ಹಂಗೆ ಮಾತಾಡ್ತಿದ್ವಿ ಎದ್ದಾಗ, ಹಂಗೆ ನಮ್ಮ ಅಯ್ಯಪ್ಪ ಹಂಗೆ ಅಂತು. ಅಯ್ಯೋ ಪಕ್ಕ ಲಸ್ಮಕ್ಕನ ಬುದ್ಧಿನೇ ಕಣೆ ಎಲ್ಲ ಇರೋದು, ಒಳ್ಳೆ ಬುದ್ಧಿ ಕಲ್ತ್ಕೊಂಡೈತಿ ಅಂದ್ರೆ ಯಾರು ಇಲ್ಲ ಎಲ್ಲ ನೀನು ಒಂದಿಟ್ಟು ಒಡಬ್ಲಾಳೇನಿ ಅಂತ ಹೇಳಿ ಬೈತಿತ್ತು. ಹ್ಞೂ ಕಣಪ್ಪ, ನಾನು ಒಡಬ್ಲಾಳೆ, ಇವತ್ತು ನನ್ನ ಮೊಮ್ಮಗಳು ನನ್ನಂಗೆ ಅಂತ ನಾನು ಹೇಳ್ಕೊಂಬಕ್ಕಾಗಲ್ಲ, ನಾನು ಒಂದಿಟ್ಟು ಒಡಬ್ಲಾಳೇನೆ, ನಾನು ಒಂದಿಟ್ಟು ಒಡಬ್ಲಕ್ಕಾಪ್ರ ಮಾಡ್ದಾಳೇನಿ ಅಂತ ಹೇಳಿ ನಾನು ನಮ್ಮ ಅಯ್ಯಪ್ಪ ಅದನ್ನೇ ಭಯ ಮಾತಾಡಕ್ಕೆಂತಿದ್ವಿ. ಎದ್ದಾಗ. ಬಿಡತ್ತ ಹೆಂಗ. ಒಳ್ಳೇದಾದ್ರೆ ಸಾಕು, ಯಾರಿಗೆ ಆತತ್ತ. ಒಳ್ಳೇರ್ ಒಳ್ಳೇದಾಗಬೇಕು. ನಾನೇನ ಒಳ್ಳೇರ್ ಒಳ್ಳೇದಾಗಲಿ ಅಂತಲೇ ಬಯಸ್ತೀನಮ್ಮ ನಾನು. ಜಂಬ ದೌಲತ್ ಬಿಡೋರಿಗೆ ಇನ್ನು ದೇವರಮ್ಮ ನಿನ್ನ ಸರಿಯಾಗಿ ಏನೋ ಒಂದು ಮಾಡಬೇಕು ಅಂತ ಬೈಕೆಂತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪ ಏನು ನಮ್ಮ ಚಿಕ್ಕಪ್ಪ ನಾನು ಚಿಕ್ಕವಳಿದ್ದಾಗಿಂದನೂ ಜಗಳ ಆಡ್ತಾಯಿದ್ರು. ಎಷ್ಟು ದಿವಸದಿಂದ ನೋಡಿದ್ರು ಅವರಿಬ್ಬರು ಮಾತು ಬಿಟ್ಟಿದ್ರು. ಇವತ್ತೆಷ್ಟು ಚೆನ್ನಾಗಿದ್ದಾರೆ. ಹಿಂಗೆ ನಗ್ನಗ್ತಾನ ನಮ್ಮ ಚಿಕ್ಕಪ್ಪನೂ ನಮ್ಮ ಅಪ್ಪಾಜಿ ಹಿಂಗಿದ್ಬಿಟ್ರೆ ತುಂಬ ಚೆನ್ನಾಗಿರುತ್ತಲ್ವ? ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನನಗೂ ನೋಡಿ ನೋಡಿ ಸಾಕಾಗಿತ್ತು ಚಿಕ್ಕ ಹುಡುಗಿಯಿಂದ. ಅವರಿಬ್ಬರು ಮಾತಾಡ್ತಾನೇ ಇರಲಿಲ್ಲ, ಅದಕ್ಕೆ ಬೇಜಾರಾಗಿತ್ತು. ಇವಾಗ ಎಷ್ಟು ಚೆನ್ನಾಗಿದ್ದಾರೆ ನೋಡೋಕೆ. ಹಿಂಗಿದ್ದರೆ ಎರಡು ಕಣ್ಣು ಸಾಲದು ಅಲ್ವಾ ವೀಕ್ಷಕರೇ? ಇನ್ನು ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.